ಶುದ್ಧವಾದ ಒಂದು ಪ್ರಾಣವಾಯು ಇದೆ, ಆಮ್ಲಜನಕ ಪ್ರಮಾಣ ತುಂಬಾ ಚೆನ್ನಾಗಿರುತ್ತೆ. ಹಾಗಾದ್ರೆ ಅಲ್ಲೇ ಫೀಲಿಂಗ್ ಬೇರೆ, ಅಲ್ಲಿ ಮಾಲಿನ್ಯ ಆಗಿರುತ್ತೆ, ಪೊಲ್ಯೂಷನ್. ಇಲ್ಲೇ ಉಸಿರಾಡದೆ ಬೇರೆ ಒಂಥರ ಗಿಡ ಮರಗಳ ಒಂದು ಸ್ಮೆಲ್ಲು ಒಂಥರ ಆಯುರ್ವೇದಿಕ್ ತರ ನೋಡಿ. ಆಹಾ, ನಮ್ ಜನ ನೋಡ್ರಿ ಪಾಪಿಗಳು, ಸಿಕ್ಕಿದ್ದೆ ಚಾನ್ಸು, ಖಾಲಿ ಜಾಗ ಸಿಕ್ಕಿದ್ರೆ ಸಾಕು ಹಾಕು ಕಸನ ತಂದಿ. ನೋಡಿ, ಕನ್ನಡದಲ್ಲಿರುವಂತ ಪಶ್ಚಿಮ ಘಟ್ಟಕ್ಕೂ ಈ ಒಂದು Devarayanadurga ಕಾಡಿಗೂ ಏನು ಡಿಫ್ರೆನ್ಸ್ ಇಲ್ಲ. ತುಂಬಾ ಅಷ್ಟೇ ದಟ್ಟವಾದ ಅರಣ್ಯ ಇದೆ. ಡಾಕ್ಟರ್ಗಳು, ಇಂಜಿನಿಯರ್ಗಳು, ಲಾಯರ್ಗಳು, ಪೊಲೀಸ್ಗಳು ಸಹ. ಯಾರು ಈ ವಿಡಿಯೋನ ಮಧ್ಯಕ್ಕೆ ಸ್ಕಿಪ್ ಮಾಡಬೇಡಿ, ಯಾಕೆಂದ್ರೆ ನೋಡಿ ಫ್ರೀಯಾಗಿ ನಿಮ್ಗೆ ಪ್ರಕೃತಿ ತೋರಿಸ್ತಾ ಇದ್ದೀನಿ. ರಾಮ 14 ವರ್ಷ ವನವಾಸಕ್ಕೆ ಏನು ಹೊರಡ್ತಾರೆ. ಹಾಯ್ ಸ್ನೇಹಿತರೆ, ಬೆಂಗಳೂರಿಂದ ಕೇವಲ 68 ಕಿಲೋಮೀಟರ್ ಬಂದ್ರೆ ದೇವರಾಯನದುರ್ಗಕ್ಕೆ ಬಂದ್ರೆ ನೀವು ವೆಹಿಕಲ್ ಏನಿದೆ ಅದನ್ನ ದೇವಸ್ಥಾನದ ಹತ್ರ ಪಾರ್ಕಿಂಗ್ ಮಾಡ್ಬಿಟ್ಟು ಇಲ್ಲಿ ಸುತ್ತಮುತ್ತ ಒಂದು 5ರಿಂದ 10 ಕಿಲೋಮೀಟರ್ ಓಡಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ ನಿಮ್ಗೆ ಆರೋಗ್ಯ ಸಮಸ್ಯೆಗಳು ಕಮ್ಮಿ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಶುದ್ಧವಾದ ಒಂದು ಪ್ರಾಣವಾಯು ಇದೆ, ಆಮ್ಲಜನಕ ಪ್ರಮಾಣ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಇಲ್ಲೂ ಅಷ್ಟೇ ಮಾನವೀಯತೆ ಪ್ರತಿಬಿಂಬ ಇದೆ ನೋಡಿ, ತೋರಿಸ್ತೀನಿ ನೋಡಿ. ಕಾಡು ಪ್ರಾಣಿಗಳಿಗಾಗಿ ಈ ರೀತಿ ನೀರ್ನ ಇಟ್ಟಿದ್ದಾರೆ, ಯಾರೋ ಅವ್ರಿಗೆ ಪುಣ್ಯ ಬರ್ಲಿ. ಇಂಥ ಒಳ್ಳೆ ಜನ ಇರೋದ್ರಿಂದಲೇ ಇವತ್ತಿಗೂ ಮಳೆ ಬೆಳೆ ಆಗ್ತಾ ಇರೋದು. ಇಲ್ಲಿ ಎಲ್ಲ ತರ ಪ್ರಾಣಿ ಇದೆ, ನನಗೆ ಗೊತ್ತಿರೋ ರೀತಿ ಅವು ಮನುಷ್ಯನ ಕಣ್ಣಿಗೆ ಬೀಳಲ್ಲ, ಎಲ್ಲ ರೀತಿ ಪ್ರಾಣಿನೂ ಇದೆ. ಆದ್ರೆ ನೀವು ನಾನು ಹೇಳ್ದಂಗೆ ದೇವರಾಯನದುರ್ಗಕ್ಕೆ ಬಂದ್ರೆ, ನಾಮದ ಚಿಲುಮೆಗೆ ಬಂದ್ರೆ ಗಾಡಿನ ಸೇಫೆಸ್ಟ್ ಜಾಗದಲ್ಲಿ ಪ್ಲೇಸ್ ಮಾಡ್ಬಿಟ್ಟು ನೀವು ದಯವಿಟ್ಟು ರೋಡ್ ರಸ್ತೆ ಮಾತ್ರ ಕಾಡೊಳಗೆ ಹೋಗಕ್ ಹೋಗ್ಬೇಡಿ. ಯಾಕೆಂದ್ರೆ ನಿಮ್ಗೆ ಕಾಡೊಳಗಡೆ ಪ್ರವೇಶ ನಿರ್ಬಂಧ ಇದೆ, ಸಂರಕ್ಷಿತ ಅರಣ್ಯ ಪ್ರದೇಶ. ಹಾಗಾಗಿ ಸುತ್ತಮುತ್ತ ರೋಡ್ ಸೈಡನ್ನೇ ನೋಡಿ ಸಖತ್ತಾಗಿದೆ. ನೀವು ಬೆಂಗಳೂರಿನಲ್ಲಿ ಅಥವಾ ನಗರ ಪ್ರದೇಶಗಳಲ್ಲಿ ಏನು ಉಸಿರಾಡ್ತಿರಲ್ಲ, ಆ ಉಸಿರಾಡಿದ್ರೆ ಅಲ್ಲೇ ಫೀಲಿಂಗ್ ಬೇರೆ, ಅಲ್ಲಿ ಮಾಲಿನ್ಯ ಆಗಿರುತ್ತೆ, ಪೊಲ್ಯೂಷನ್. ಇಲ್ಲೇ ಉಸಿರಾಡದೆ ಬೇರೆ ಒಂಥರ ಗಿಡ ಮರಗಳ ಒಂದು ಸ್ಮೆಲ್ಲು ಒಂಥರ ಆಯುರ್ವೇದಿಕ್ ತರ ನೋಡಿ. ಹಾಗೆ ನೋಡಿದ್ರೆ ನೋಡಿ ಇಲ್ಲಿ ಹಳ್ಳಿಲಿ ಓಡ್ತಾ ಇದೆ ನೋಡಿದ್ರೆ ಎಷ್ಟು ಆಹಾ ಹಾ ಹಾ, ನಮ್ ಜನ ನೋಡ್ರಿ ಪಾಪಿಗಳು, ಸಿಕ್ಕಿದ್ದೆ ಚಾನ್ಸು, ಖಾಲಿ ಜಾಗ ಸಿಕ್ಕಿದ್ರೆ ಸಾಕು ಹಾಕು ಕಸನ ತಂದಿ. ನೋಡಿ ಅಲ್ಲಿ ಕಾಣ್ತಾ ಇದೆಯಾ? ದಯವಿಟ್ಟು ಯಾರು ಈ ಕೆಲಸ ಮಾಡಕ್ ಹೋಗ್ಬೇಡಿ. ನಿಮ್ಮನ್ ಮನುಷ್ಯರನ್ ಬೇಕಾ ಅಥವಾ ದೆವ್ವಗಳು ಅನ್ಬೇಕಾ? ನೋಡಿ ಈ ರೀತಿ ಯಾವ್ದೋ ಊರಿಂದ ಬರ್ತೀರಾ, ನಿಮಗ್ ಬೇಡವಾದ ವಸ್ತುನ ಅಲ್ಲೇನೆ ಕೊಡಿ. ಕಸದ ಗಾಡಿ ಬಂದಾಗ ಅದನ್ನ ಯಾಕೆ ತಂದು ಇಲ್ಲಿ ಬೇರೆ ಹಾಕಿ ಪರಿಸರನ ಮಾಲಿನ್ಯ ಮಾಡ್ತೀರಾ? ಎಷ್ಟು ವರ್ಷ ಬದುಕ್ತೀರಾ ನೀವೆಲ್ಲ ಈ ರೀತಿ ಗಲೀಜು ಮಾಡಿ ಪ್ರಕೃತಿನ ಹಾಳು ಮಾಡಕ್ಕೆ? ಪ್ರಕೃತಿ ಶಾಶ್ವತ, ಮನುಷ್ಯ ಅಲ್ಲ, ನೆನಪಿರ್ಲಿ.
ತುಂಬಾ ಬ್ಯೂಟಿಫುಲ್ ಸ್ನೇಹಿತರೆ. ಒಂದೊಂದು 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 ಕ್ಷಣನೂ ಇಲ್ಲಿ ಕಳಿತೀವಲ್ಲ, ತುಂಬಾ ಮನಸ್ಸಿಗೆ ಶಾಂತಿ ಸಿಗುತ್ತೆ. ನಗರ ಪ್ರದೇಶಗಳಲ್ಲಿ ಒತ್ತಡ, ಈ ಕ್ಷಣ ಏನು ಮುಂದಿನ ಕ್ಷಣ ಏನು ಅಂತ, ಇಲ್ಲಿ ಒತ್ತಡ ಇಲ್ಲ. ನಾವು ನಿಜವಾಗ್ಲೂ ಫಾರಿನ್ ಹಂಗಿದೆ ಹಿಂಗಿದೆ, ಪಶ್ಚಿಮ ಘಟ್ಟ ಅಂತೀವಿ. ಪಶ್ಚಿಮ ಘಟ್ಟ ನಮ್ಮ ಕರ್ನಾಟಕದಲ್ಲಿರುವಂತಹ ಏನು ದಕ್ಷಿಣ ಕನ್ನಡದಲ್ಲಿರುವಂತಹ ಪಶ್ಚಿಮ ಘಟ್ಟಕ್ಕೂ ಈ ಒಂದು Devarayanadurga ಕಾಡಿಗೂ ಏನು ಡಿಫ್ರೆನ್ಸ್ ಇಲ್ಲ. ತುಂಬಾ ಅಷ್ಟೇ ದಟ್ಟವಾದ ಅರಣ್ಯ ಇದೆ, ಅಂತ ಕ್ವಾಲಿಟಿ ಟ್ರೀಸ್ ಇದೆ. ಅಲ್ಲಿ ಏನೇನ್ ಕಾಣುತ್ತೆ ನಿಮ್ಗೆ ನೋಡ್ಲಿಕ್ಕೆ, ಆ ಗಿಡಗಳೆಲ್ಲ ಇಲ್ಲೂ ಕಾಣುತ್ತೆ. ತುಂಬಾ ಬ್ಯೂಟಿಫುಲ್ ಪ್ಲೇಸು. ಬಂದ್ರೆ ಮಾತ್ರ ನಾನು ಹೇಳ್ದಂಗೆ ಒಂದ್ 10ರಿಂದ 15 ಕಿಲೋಮೀಟರ್ ಮಕ್ಕಳನ್ನ ಕರ್ಕೊಂಡು ಕಾಡಲ್ಲೆಲ್ಲ ಓಡಾಡಿ, ಇಲ್ಲಾಂದ್ರೆ ನಿಮ್ಗೆ ಆ ಒಂದು ಫೀಲಿಂಗ್ ಸಿಗಲ್ಲ. ಇಲ್ಲಿ ನಾನ್ ಕಂಡಂಗೆ ತುಮಕೂರು ನಗರದ ನಾಗರಿಕರೇನಿದ್ದಾರೆ, ತುಮಕೂರಿಗೆ ತುಂಬಾ ಕಮ್ಮಿ, ಒಂದು 15 ಕಿಲೋಮೀಟರ್ ಆಗುತ್ತೆ. ಡಾಕ್ಟರ್ಗಳು, ಇಂಜಿನಿಯರ್ಗಳು, ಲಾಯರ್ಗಳು, ಪೊಲೀಸ್ಗಳು ಸಹ ಪ್ರತಿ ಭಾನುವಾರ ಅಥವಾ ಶನಿವಾರ ಬೆಳಗ್ಗೆನೆ ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಬಂದು ಇಲ್ಲಿ ಜಾಕಿಂಗು, ವಾಕಿಂಗು ಹಾಗೂ ಸ್ಮಾಲ್ ಸ್ಪೀಡಲ್ಲಿ ರನ್ನಿಂಗು ಎಲ್ಲ ಮಾಡ್ತಾರೆ. ನಾವು ನೋಡಿದ್ದೀವಿ. ನೀವು ಸಾಧ್ಯ ಆದ್ರೆ ಬರ್ಬೋದು, ಬೆಂಗಳೂರಿಂದ ಬಂದು ಇಲ್ಲಿ ನೀವು ಇದನ್ನೆಲ್ಲ ಮಾಡ್ಬೋದು. ಆದ್ರೆ ದಯವಿಟ್ಟು ಗಲೀಜು ಮಾಡಬೇಡಿ. ಇದು ನಮ್ಮ ನಾಡು, ನಮ್ಮ ಪರಿಸರ, ನಮ್ಮ ಅರಣ್ಯ. ಅದೊಂದೇ ರಿಕ್ವೆಸ್ಟ್, ಇನ್ನೇನು ಇಲ್ಲ. ನಿಜವಾಗ್ಲೂ ನಾನು ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಆಯ್ತು. ಅರ್ಧ ಗಂಟೆಯಲ್ಲಿ ನಿಜವಾಗ್ಲೂ ಎಷ್ಟೋ ಒಂಥರ ಮನಸ್ಸಿಗೆ ಶಾಂತಿ ಇದೆ. ಕರ್ನಾಟಕ ರಾಜ್ಯದ ಯಾವ್ಯಾವ ಮೂಲೆಯಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಾ ಗೊತ್ತಿಲ್ಲ ನನಗೆ. ನಿಮಗೆ ಈ ವಿಡಿಯೋ ರೀಚ್ ಆದ್ರೆ ದಯವಿಟ್ಟು ನಮ್ಮೂರಿನ ಈ ಒಂದು ಸುಂದರವಾದ ಪರಿಸರಕ್ಕೆ ಬಂದು ಈ ಒಂದು ಪರಿಸರನ ಎಂಜಾಯ್ ಮಾಡಿ. ತುಂಬಾ ಅದ್ಭುತವಾದ ಒಂದು ಕ್ಷೇತ್ರ. ನಾಮದ ಚಿಲುಮೆ ನೀವೆಲ್ಲ ಕೇಳಿರ್ಬೇಕು. ನಾಮದ ಚಿಲುಮೆ ಕತೆ ಗೊತ್ತಾ? ಹೇಳ್ತೀನಿ ನೋಡಿ. ರಾಮ 14 ವರ್ಷ ವನವಾಸಕ್ಕೆ ಏನು ಹೊರಡ್ತಾರೆ, ಆ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯ ತುಮಕೂರು ಗ್ರಾಮಾಂತರದಲ್ಲಿರುವಂತಹ ಏನು ನಾಮದ ಚಿಲುಮೆ ಇದೆ, ಅಲ್ಲಿಗೆ ಬಂದು ವಾಸ್ತವ್ಯ ಹೂಡಿರ್ತಾರೆ. ಅವ್ರಿಗೆ ಬೆಳಗಿನ ಪೂಜೆಗೆ ನಾಮ ಇಟ್ಕೊಳ್ಳುವಂತ ಒಂದು ಸನ್ನಿವೇಶ ಬಂದಾಗ ಅವರು ನೀರ್ನ ಹುಡುಕ್ತಾರೆ, ನೀರ್ ಸಿಗಲ್ಲ. ಆಗ ತನ್ನಲ್ಲಿದ್ದ ಬಿಲ್ಲು ಬಾಣ ತಗೊಂಡು ಅಲ್ಲಿಗೆ ಬಾಣ ಬಿಡ್ತಾರೆ. ಅಂದ್ರೆ ಒಂದು ಬಂಡೆ ಇದೆ ಅಲ್ಲಿ, ಆ ಬಂಡೆಗೆ ಬಿಡ್ತಿದ್ದಂಗೆ ಅಲ್ಲಿ ನೀರು ಚಿಮ್ಮುತ್ತೆ. ಅವತ್ತು ಚಿಮ್ಮಿರೋದು ಇಲ್ಲಿವರೆಗೂನು ಅಲ್ಲಿ ನೀರ್ ಬರ್ತಾನೆ ಇದೆ. ಸಾವಿರಾರು ಲಕ್ಷಾಂತರ ಜನ ಬಂದು ಅಲ್ಲಿ ತೀರ್ಥ ತಗೊಂತಾ ಇದ್ದಾರೆ. ಅಲ್ಲಿ ಕೆಲವರು ಹೇಳ್ತಾರೆ ಆ ಒಂದು ನೀರ್ನ ಕುಡಿದ್ರೆ ಕೆಲವು ಆರೋಗ್ಯ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ. ನಾನು ಸುಮಾರು ಸರಿ ಕುಡ್ದಿದ್ದೀನಿ. ಹಾಗಾಗಿ ನೀವು ಅಷ್ಟೇ ಈ ಒಂದು ಇತಿಹಾಸ ಇರುವಂತಹ ಒಂದು ಸಂರಕ್ಷಿತ ಅರಣ್ಯ ಪ್ರದೇಶವಾದ Devarayanadurga ಬೆಟ್ಟದ ಸುತ್ತಮುತ್ತಲಿನ ಪರಿಸರನ ಸವಿಬೇಕು ಅಂದ್ರೆ ನಿಮ್ಮ ವಯಸ್ಸಾದ ತಂದೆ ತಾಯಿ, ಚಿಕ್ಕ ಮಕ್ಕಳನ್ನವ್ರನ್ನೆಲ್ಲ ಕರ್ಕೊಂಬಂದು ನಾನು ಹೇಳ್ದಂಗೆ ಅವಾಗ್ಲೇನೆ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಕಾಡಲ್ಲೆಲ್ಲ ಓಡಾಡಿ, ತುಂಬಾ ಫೈನ್ ಅನ್ಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ.
ಏನಪ್ಪ ವಿಡಿಯೋ ಎಳಿತಾ ಇದ್ದೀನಿ ಅಂತನಾ? ವಿಡಿಯೋ ಎಳಿತಾ ಇಲ್ಲ, ನಿಮ್ ಜೊತೆ ಮಾತಾಡ್ಬೇಕು, ಇದನ್ನೆಲ್ಲ ತೋರಿಸ್ಬೇಕು ಅನ್ನೋ ಆಸೆ. ನೋಡಿ ಅಲ್ಲಿ ಮರಕ್ಕೆ ಅರಣ್ಯ ಇಲಾಖೆಯವ್ರು ಯಾವ್ದೋ ಬೆಲೆ ಬಾಳೋ ಮರ ಇರ್ಬೇಕು, ಅದಕ್ಕೆ ನಂಬರ್ ಬರ್ದಿದ್ದಾರೆ, ಅದಕ್ಕೆ 10 ಅಂತ. ಅದು ಯಾವ ಮರ ಗೊತ್ತಿಲ್ಲ ನನಗೆ, ನಿಮಗೆ ಗೊತ್ತಿದ್ರೆ ತಿಳಿಸಿ, ಕಾಮೆಂಟ್ ಮಾಡಿ. ಗುಲ್ಬರ್ಗ, ಬೀದರ್ ಆ ಕಡೆಯಿಂದ ಬಂದವ್ರಿಗೆ ನೀವೆಲ್ಲ ಸಾಧಾರಣವಾಗಿ ಸಿದ್ಧಗಂಗಾ ಮಠಕ್ಕೆ ತುಂಬಾ ಬರ್ತಾ ಇರ್ತೀರಾ. ಬಂದಾಗ ನೀವು ಸಿದ್ಧಗಂಗಾ ಮಠದಲ್ಲೇನೆ ಸ್ಟೇ ಆಗಿ ಒಂದು ದಿವಸ ಈ ಜಾಗಗಳಿಗೆಲ್ಲ ಬರ್ಬೋದು. ಬಂದ್ರೆ ನಿಜವಾಗ್ಲೂ ನೀವು ನೋಡ್ಲಿಕ್ಕೆ ಸಿಗಲ್ಲ, ಆ ಕಡೆ ಅಂತ ಸ್ಥಳಗಳು ಸಿಗಲ್ಲ ನಿಮ್ಗೆ. ಕಮ್ಮಿ ದುಡ್ಡಿನಲ್ಲಿ ನೋಡುವಂತಹ ಜಾಗಗಳಿವು. ಕಮ್ಮಿ ಅಂದ್ರೆ ಕಮ್ಮಿ ದುಡ್ಡು. ನೀವು ಸಿದ್ಧಗಂಗಾ ಮಠಕ್ಕೆ ಬಂದ್ರಿ ಅನ್ಕೊಳ್ಳಿ, ಬಂದ್ ಅಲ್ಲಿಂದ ನೀವು ಇಲ್ಲೆಲ್ಲ ಓಡಾಡ್ಲಿಕ್ಕೆ ಬರ್ಲಿಕ್ಕೆ ಒಂದು ಬಸ್ಸಲ್ಲೇ ಬರ್ತೀನಿ ಅಂದ್ರೆ 100-150 ರೂಪಾಯಿ ಸಾಕಾಗುತ್ತೆ. ಏನ್ ಜಾಸ್ತಿ ದುಡ್ಡು ಏನ್ ಬೇಕಾಗಲ್ಲ. ಇಲ್ಲೆಲ್ಲ ಬಂದು ಓಡಾಡಿ ತಿರ್ಗಾ ಸಿದ್ಧಗಂಗಾ ಮಠಕ್ಕೆ ಹೋಗ್ಬಿಟ್ಟು ಅಲ್ಲೇ ನಿಮ್ಗೆ ವಾಸ್ತವ್ಯ ಓಡ್ಬಿಟ್ಟು ರಾತ್ರಿ ತಿರ್ಗಾ ನಿಮ್ಮ ಊರ್ ಒಳಗೆ ಟ್ರೈನಲ್ಲಿ ಹೋಗ್ಬೋದು, ಟ್ರೈನಲ್ಲೋ ಬಸ್ಸಲ್ಲೋ. ತುಂಬಾ ಅದ್ಭುತವಾದ ಜಾಗ ನೋಡಿ. ಸೂರ್ಯರಶ್ಮಿ ಆ ಗಿಡದ ಮೇಲೆ ಬೀಳ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾಳೆ ನಮ್ಮ ಪ್ರಕೃತಿ ಮಾತೆ. ನೀಲಗಿರಿ ತುಂಬಾ ಇದೆ, ನೀಲಗಿರಿನ ಕಡ್ದಿದ್ರು. ಹಾಗೆ ನೋಡಿ ಆ ಬೆಟ್ಟದ ಒಂದು ಸೌಂದರ್ಯ ತೋರ್ಸಕ್ ಪ್ರಯತ್ನ ಪಡ್ತೀನಿ. ಸೂಪರ್ ಅಲ್ವಾ?